ಹಾಯ್, ನಮಸ್ಕಾರ. Welcome back to Aishu cooking channel. Guys, ಇವತ್ತಿನ ವಿಡಿಯೋದಲ್ಲಿ ಮಸಾಲ ಕ್ಯಾರೆಟ್ ಚಪಾತಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ನಾನಿಲ್ಲಿ ಎರಡು ಕ್ಯಾರೆಟ್ ತಗೋತಾ ಇದ್ದೀನಿ. ಸೊ ಎರಡು ಕ್ಯಾರೆಟ್ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಮೇಲಿರುವ ಸಿಪ್ಪೆನ ಈ ರೀತಿಯಾಗಿ ನೀಟಾಗಿ ತೆಗೀರಿ. ಆ್ಯಂಡ್ ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ನೀವು ಈ ಕ್ಯಾರೆಟ್ ಚಪಾತಿ ಟಿಫನ್ಗೂ ಕೂಡ ಕಟ್ಕೊಡ್ಬೋದು. Because ತುಂಬಾ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ ಈ ಚಪಾತಿ. ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಇವಾಗ ಈ ಕ್ಯಾರೆಟ್ಗಳು ಚೆನ್ನಾಗಿ ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ಗಳು ಕಟ್ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಈ ಕ್ಯಾರೆಟ್ ಪೀಸಸ್ನ ಟ್ರಾನ್ಸ್ಫರ್ ಮಾಡಿ. ಆ್ಯಂಡ್ ಇಲ್ಲಿ ಖಾರಗೆ ತಕ್ಕಂಗೆ ಎರಡು ಮೆಣಸಿನ್ಕಾಯಿ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾಲ್ಕು ಬೆಳ್ಳುಳ್ಳಿ ಆ್ಯಡ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಫೈನ್ ಪೇಸ್ಟ್ ರುಬ್ಕೊಂಡು ಬರಬೇಕು. ಆ್ಯಂಡ್ ಇವಾಗ ಎರಡು ಕಪ್ ಕ್ಯಾರೆಟ್ಗೆ ಎರಡು ಕಪ್ ಹಿಟ್ಟು ಕರೆಕ್ಟಾಗಿ ಬರುತ್ತೆ. ಬಟ್ ನಾನಿಲ್ಲಿ ಒಂದು ಕಪ್ ಮಾತ್ರ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟ್ ಪ್ಯೂರಿನ ನಾನು ಸೈಡಿಗೆ ಹಾಗೆ ಇಟ್ಕೊಂಡಿರೋದು. ಓಕೆ, ಇವಾಗ ಈ ಹಿಟ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಮತ್ತು ಗರಂ ಮಸಾಲ ಪೌಡರ್ ಇರುತ್ತಲ್ವ, ಸೊ ಅದನ್ನು ಆ್ಯಡ್ ಮಾಡಿಕೊಂಡು ಒಂದು ಸಲ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ಆದಮೇಲೆ ಇದಕ್ಕೆ ನಾವೇನು ಪ್ಯೂರಿ ಮಾಡ್ಕೊಂಡಿದ್ದೀವಿ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಒಂದು ಕಪ್ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪನೇ ಕ್ಯಾರೆಟ್ ಪ್ಯೂರಿ ಯೂಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆನ ಹಚ್ಚಿ ಇದಕ್ಕೆ ಹತ್ತು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ನಿಮಗೆ ಇದೇ ಥರ ರೆಸಿಪೀಸ್ಗಳು ನನ್ನ ಒಂದು ಚಾನಲಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಆ್ಯಂಡ್ ಫ್ರೆಂಡ್ಸ್, ಇಲ್ಲಿ ಹತ್ತು ನಿಮಿಷ ಆಗಿದೆ. ಇವಾಗ ಇದನ್ನು ಒಂದು ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟು ಯಾವ ರೀತಿಯಾಗಿ ನಾದ್ತಿರಲ್ವ, ಸೊ ಸೇಮ್ ವೇ ನೀವು ಚೆನ್ನಾಗಿ ಸಾಫ್ಟಾಗಿ ನಾದ್ಕೊಳ್ಳಿ. ಆ್ಯಂಡ್ ಸ್ವಲ್ಪ ಕ್ಯಾರೆಟ್ ಬಂದಿದ್ದರೆ ಈ ರೀತಿಯಾಗಿ ನೀವು ತೆಗೆದು ಬಿಸಾಕ್ಬಹುದು. ಆ್ಯಂಡ್ ಇವಾಗ ಚೆನ್ನಾಗಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ಸ್ಮಾಲ್ ಸೈಜ್ ಚಪಾತಿ ಮಾಡ್ಕೊಳ್ಳಿ ಮೊದಲು. ಆ್ಯಂಡ್ ಈ ಕ್ಯಾರೆಟ್ ಮಸಾಲ ಚಪಾತಿ ನೀವು ಯಾವಾಗಾದರೂ ಟ್ರೈ ಮಾಡಿದ್ದೀರಾ ಇಲ್ವಾ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಟ್ರೈ ಮಾಡಲಿಲ್ಲ ಅಂತಂದರೂ ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಹೆಂಗೂ ಮಾರ್ಕೆಟಲ್ಲಿ ಫ್ರೆಶ್ ಆಗಿರೋ ಕ್ಯಾರೆಟ್ ಸಿಗುತ್ತೆ, ಒಂದು ಸಲ ಖಂಡಿತ ಟ್ರೈ ಮಾಡಿ ಮಿಸ್ ಮಾಡಬೇಡಿ. ಆ್ಯಂಡ್ ಹೇಗೆ ಬಂದಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ಈ ಹಿಟ್ಟಿಗೆ ಈ ರೀತಿಯಾಗಿ ಆಯಿಲೆಲ್ಲ ಒರೆಸ್ಕೊಂಡು ಚೆನ್ನಾಗಿ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀವು ಈ ಚಪಾತಿನ ಲಾಡಿಸ್ಕೊಳ್ಳಿ. ಓಕೆ, ಸೊ ನಾನಿಲ್ಲಿ ರೌಂಡ್ ಶೇಪೇ ಇಡ್ತೀನಿ. ನಿಮಗೆ ಟ್ರಯಾಂಗಲ್ ಬೇಕು ಅಂತಂದರೆ ಟ್ರಯಾಂಗಲ್ ಶೇಪಲ್ಲಿ ಲಾಡಿಸ್ಕೋಬೋದು. ಆ್ಯಂಡ್ ಎಷ್ಟು ಸಾಫ್ಟಾಗಿರುತ್ತೆ ಅಂತಂದರೆ ನಾರ್ಮಲ್ ಚಪಾತಿಗಳು ಸ್ವಲ್ಪ ಟೈಮ್ ಆದಮೇಲೆ ಗಟ್ಟಿಯಾಗಿ ಆಗುತ್ತೆ. ಆದರೆ ಈ ಕ್ಯಾರೆಟ್ ಚಪಾತಿ ನೀವು ಎಷ್ಟೊತ್ತಾದರೂ ಇಡಿ, ತುಂಬಾ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ.
ಸೊ ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ. ಆ್ಯಂಡ್ ಇವಾಗ ಇಲ್ಲಿ ಹಂಚು ಕೂಡ ಕಾಯ್ದಿದೆ. ಇವಾಗ ಈ ಚಪಾತಿನ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ಎಣ್ಣೆ ಎಲ್ಲ ಹಚ್ಚಕ್ಕೆ ಹೋಗಬೇಡಿ. ಸೊ ಒಂದು ಸೈಡ್ ಚೆನ್ನಾಗಿ ಇದು ಆಗಿದೆ, ಸುಟ್ಟಿದೆ ಅಂತ ಅಂದಮೇಲೆ ಈ ಥರ ಫ್ಲಿಪ್ ಮಾಡಿಕೊಂಡು ಇದಕ್ಕೆ ಎಣ್ಣೆ ಬೇಕು ಅಂತಂದರೆ ಎಣ್ಣೆ, ತುಪ್ಪ ಬೇಕು ಅಂತಂದರೆ ತುಪ್ಪನ ಹಾಕಿ. ನನ್ನ ಮಕ್ಕಳಿಗೆ ಸ್ವಲ್ಪ ಕೆಮ್ಮು ಇರೋದ್ರಿಂದ ನಾನು ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ತುಪ್ಪ ಯೂಸ್ ಮಾಡಿ ತುಂಬಾ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಸೊ ಈ ಥರ ಉಲ್ಟಾ ಮಾಡಿಕೊಂಡು ಅಗೇನ್ ಸ್ವಲ್ಪ ಎಣ್ಣೆನ ಒರೆಸ್ಕೊಂಡು ಎರಡು ಸೈಡ್ ಚೆನ್ನಾಗಿ ಚಪಾತಿಗೆ ಯಾವ ರೀತಿಯಾಗಿ ಸುಡ್ತೀರಲ್ವ ಅದೇ ರೀತಿಯಾಗಿ ಸುಡಿ. ಆ್ಯಂಡ್ ನೋಡೋದಕ್ಕೆ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಆ್ಯಂಡ್ ನೋಡಿದರೆ ಅನ್ನಿಸ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಚಪಾತಿ, ಹೌದಲ್ವಾ? ಸೊ ಇವಾಗ ಈ ಚಪಾತಿ ಜೊತೆ ಮೊಸರಿದ್ರೆ ಸಾಕು, ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿ ಜೊತೆ. ಬಾಯ್.